ಸೋಂಪುರ ಹೋಬಳಿಯ ವ್ಯವಸಾಯ ಸೇವಾ ಸಹಕಾರ ಸಂಘದ ಚುನಾವಣೆಯಲ್ಲಿ ಗೆಲುವು ಸಾಧಿಸಿದ ಎನ್ಡಿಎ ಪಕ್ಷದ ಅಭ್ಯರ್ಥಿಗಳ ಅಧಿಕಾರ ಸ್ವೀಕಾರ ಸಮಾರಂಭ ಅದ್ಧೂರಿಯಾಗಿ ನಡೆಯಿತು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನ ದಾಬಸ್ಪೇಟೆಯ ಸೋಂಪುರ ವಿವಿಧೋದ್ದೇಶ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಚುನಾವಣೆಯಲ್ಲಿ ಗೆದ್ದ ಜೆಡಿಎಸ್ ಮುಖಂಡರಾದ ಮೋಹನ್ ಕುಮಾರ್ ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ವೇದಾವತಿಯವರು ಅಧಿಕಾರ ಸ್ವೀಕರಿಸಿದ್ರು. ನಂತರ ಮಾತನಾಡಿದ ವಿಎಸ್ಎಸ್ಎನ್ ಸೊಸೈಟಿಯ ನೂತನ ಅಧ್ಯಕ್ಷ ಮೋಹನ್ ಕುಮಾರ್, ಬಿಜೆಪಿ ತಾಲೂಕು ಅಧ್ಯಕ್ಷ ಜಗದೀಶ್ ಚೌಧರಿ, ಸೋಂಪುರ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ತೀರ್ಥಪ್ರಸಾದ್, ಇನ್ನೂ ಗೆಲುವಿಗೆ ಕಾರಣಕರ್ತರಾದ ಮೈತ್ರಿ ಪಕ್ಷದ ಕಾರ್ಯಕರ್ತರು, ಮುಖಂಡರು ಎಲ್ಲರಿಗೂ ಧನ್ಯವಾದ ತಿಳಿಸಿದರು.
ಎಲ್ಲ ನಮ್ಮ ಸೋಂಪುರ ಹೋಬಳಿಯ ಮುಖಂಡರುಗಳಾದಂಥ ಎಲ್ಲ ವಿ ಸಿ ಸೊಸೈಟಿಯ ಎಲ್ಲ ಮುಖಂಡರು, ತಾಲೂಕು ಅಧ್ಯಕ್ಷರಾದಂಥ ಜಗದೀಶ್ ಚೌಧರಿ ಅವರು, ಮತ್ತು ನಮ್ಮ B D C C bank ಅಧ್ಯಕ್ಷರಾದಂಥ ಜಯಣ್ಣಯ್ಯನವರು, ಹಿರಿಯ ಮುಖಂಡರು, ಆಮೇಲೆ ಪುಟ್ಟಣ್ಣಯ್ಯವರು, ನಮ್ಮ ಪರಮಣ್ಣಯ್ಯವರು, ವೆಂಕಟೇಶಣ್ಣವರು, ಎಲ್ಲ ಇಲ್ಲಿ ಇರ್ತಕ್ಕಂಥ ಎಲ್ಲ ಹಿರಿಯ ಮುಖಂಡರುಗಳೆಲ್ಲ ಸೇರ್ಕೊಂಡು ಇವತ್ತು ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಆಮೇಲೆ ಅದೇ ರೀತಿ ನಮ್ಮ ಏನು ಹನ್ನೆರಡು ಜನ ಸದಸ್ಯರು ಇವತ್ತು ಆಯ್ಕೆಯವರೆಲ್ಲ ಒಗ್ಗಟ್ಟಾಗಿ ನಮಗೆ ಆಯ್ಕೆಯನ್ನಾಗಿ ಇದು ಮಾಡಿದ್ದಾರೆ. ಅದರಿಂದ ಅವರ ಅವರ ಋಣವನ್ನು ಯಾವತ್ತಿದ್ರೂ ನಾವು ತೀರಿಸ್ಬೇಕು. ರೈತರದ್ದು ಇವಾಗ ಏನಿದೆ ನೋಡ್ಕೊಂಡು, ನಾವು ಹಿಂದೆ ಏನಾಗಿದೆ ನೋಡ್ಕೊಂಡು ಈಗ ನಮ್ಮ ಕೈಲಾಗಿದ್ದು ಇನ್ನು ಮುಂದೆ ಚೆನ್ನಾಗಿ ಅಭಿವೃದ್ಧಿ ಮಾಡಿ ರೈತರಿಗೆ ಅನುಕೂಲ ಆಗಿ ಮಾಡೋಣ ಅಂತ ಇದ್ದೀವಿ. ಕೊನೆಯದಾಗಿ ಏನಾದರೆ ನಮ್ಮ ಎಲ್ಲ ಮತದಿಂದ ನೀಡಿದಂಥವ್ರಿಗೆ ಎಲ್ಲರಿಗೂ ಧನ್ಯವಾದ ಹೇಳ್ತಾ, ಎಲ್ಲ ಹಿರಿಯ ಮುಖಂಡರಿಗೂ ಮತ್ತು ಎಲ್ಲ ನಮ್ಮ ಎನ್ ಡಿ ಎ ಅಧ್ಯಕ್ಷರು, ಮುಖಂಡರುಗಳು, ಹಿರಿಯರಿಗೂ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೀನಿ.
ನಿಮ್ಗೆ ಮತ ನೀಡಿದಂತವರಿಗೆ ಬಳಿಕ ಮಾತನಾಡಿದ ನೂತನ ಉಪಾಧ್ಯಕ್ಷೆ ವೇದಾವತಿ, ಹನ್ನೆರಡು ಸ್ಥಾನದ ಪೈಕಿ ಒಂಬತ್ತು ಸ್ಥಾನದಲ್ಲಿ ಎನ್ಡಿಎ ಪಕ್ಷದ ಅಭ್ಯರ್ಥಿಗಳು ಗೆಲುವು ಸಾಧಿಸಿದ್ದು, ಮುಂದಿನ ದಿನಗಳಲ್ಲಿ ರೈತರಿಗೆ ಅನುಕೂಲಕರ ಕೆಲಸಗಳನ್ನ ಮಾಡುವ ಮೂಲಕ ರೈತರ ಪರವಾಗಿ ನಾವಿರ್ತೀವಿ ಎಂದು ಅಭಯ ನೀಡಿದ್ರು.
ಈ ದಿನ ನಮ್ಮ ಸೋಂಪುರ ಹೋಬಳಿಯ ವ್ಯವಸಾಯ ಸೇವಾ ಸಹಕಾರ ಸಂಘದ ಒಂದು ಚುನಾವಣೆಯಲ್ಲಿ ನಮ್ಮ ಎನ್ ಡಿ ಎ ಅಭ್ಯರ್ಥಿಗಳು ಒಂದು ಹನ್ನೆರಡರಲ್ಲಿ ಒಂಬತ್ತು ಜನರನ್ನ ಜಯಶೀಲರಾಗಿಸಲು ನಮ್ಮ ಎನ್ ಡಿ ಎ ಪಕ್ಷದ ಅಧ್ಯಕ್ಷರುಗಳು ಹಾಗೂ ಮುಖಂಡರುಗಳು ಹಾಗೂ ಗ್ರಾಮಸ್ಥರು ಮತ್ತು ಮತದಾನ ಬಂಧುಗಳು ನಮ್ಮ ನಮ್ಮನ್ನೆಲ್ಲರೂ ಜಯಶೀಲರನ್ನಾಗಿಸಿದ್ದಾರೆ. ಅವರಿಗೆ ನಾವೆಲ್ಲರೂ ಚಿರಋಣಿಯಾಗಿರ್ತೀವಿ. ಹಾಗೂ ಇವತ್ತಿನ ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ನಮ್ಮೆಲ್ಲ ನಿರ್ದೇಶಕರುಗಳ ಸಹಮತದಿಂದ ಹಾಗೂ ಎಲ್ಲ ಹಿರಿಯರ ಸಮ್ಮುಖದಲ್ಲಿ ಒಮ್ಮತದಿಂದ ಮೋಹನ್ ಕುಮಾರನನ್ನು ಅಧ್ಯಕ್ಷರನ್ನಾಗಿ ಹಾಗೂ ನಮ್ಮನ್ನು ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆ ನಾವೆಲ್ಲರೂ ನಾವೆಲ್ಲರೂ ಚಿರಋಣಿಯಾಗಿರುತ್ತೇವೆ ಅಂತ ಕೇಳ್ಕೊತಾ ಇದ್ದೀನಿ.
ಈ ವೇಳೆ ಮಾತನಾಡಿದ ಬಿಜೆಪಿ ತಾಲೂಕು ಅಧ್ಯಕ್ಷ ಜಗದೀಶ್ ಚೌಧರಿ, ಕಾಂಗ್ರೆಸ್ ಸರ್ಕಾರ ಬಿಟ್ಟಿ ಭಾಗ್ಯಗಳ ಮೇಲೆ ಜನ ಅವಲಂಬಿತರಾಗಿಲ್ಲ, ನಮ್ಮ ಪಕ್ಷದ ಮೇಲೆ ನಂಬಿಕೆ ಇಟ್ಟು ಮತ ನೀಡಿ ಗೆಲ್ಲಿಸಿದ್ದಾರೆ. ಮುಂಬರುವ ದಿನಗಳಲ್ಲಿ ಅಭಿವೃದ್ಧಿ ಕಾರ್ಯಗಳು ಆಗಲಿ ಎಂದು ಶುಭ ಹಾರೈಸಿದ್ರು.
ಸರ್, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವದಲ್ಲಿದ್ರು ಕೂಡ ಎನ್ ಡಿ ಎ ಅಭ್ಯರ್ಥಿಗಳು ಗೆಲುವನ್ನ ಸಾಧಿಸಿದ್ದಾರೆ. ಇದು ಮುಂಬರುವಂತ ಈ ಝೆಡ್ ಪಿ ಎಲೆಕ್ಷನ್ ಏನಾದರೂ ಇದರ ಎಫೆಕ್ಟ್ ತಟ್ಟಬಹುದಾ ಹೇಗೆ ಅಂತ?
ಇದು ವ್ಯವಸಾಯ ಸಹಕಾರ ಸಂಘದಲ್ಲಿ ಬಹುಶಃ ನಾನು ಅವತ್ತಿಲ್ಲ ಇವತ್ತು ಅಷ್ಟೇ, ಯಾವುದೇ ಕಾರಣಕ್ಕೂ ಚುನಾವಣೆ ನಡೀಬಾರ್ದು.
ಇದು ರೈತರಿಗೆ ಒಂದು ಅನುಕೂಲ ಇರತಕ್ಕಂಥ ಅಧೀನ ಇರತಕ್ಕಂಥ ಒಂದು ಸಂಸ್ಥೆ. ಆದ ಕಾರಣ ಅದು ಚುನಾವಣೆ ಆಗದಲ್ಲೇ ವಿರೋಧ ಆಗ್ತಕ್ಕಂಥದ್ದು ಸಮಾಜಕ್ಕೊಂದು ಒಳ್ಳೆ ಸಂದೇಶ ಕೊಡ್ತಕ್ಕಂಥದ್ದು. ಅದರಲ್ಲೂ ಚುನಾವಣೆ ಆದಾಗ ಎನ್ ಡಿ ಅಭ್ಯರ್ಥಿಗಳು ಜಾಸ್ತಿ ಗೆದ್ದಿರ್ತಕ್ಕಂಥ ಎಲ್ಲ ಒಂದ್ ಕಡೆ ಕಾಂಗ್ರೆಸ್ ಕಾರ್ಯಕ ಏನು ಬಿಟ್ಟಿ ಭಾಗ್ಯಗಳಲ್ಲಿ ಜನ ಯಾರು ಕೂಡ ನಂಬಿಕೆ ಇಟ್ಟಿಲ್ಲ, ಜನಗಳಿಗೆ ಕೆಲಸ ಕಾರ್ಯಗಳಾಗಬೇಕು ಅಂತ ಒಂದು ನಂಬಿಕೆ ಇಟ್ಟವ್ರು. ಆದ ಕಾರಣ ಇವತ್ತು ಜನ ಒಂದು ಯಾರು ಕೆಲಸ ಕಾರ್ಯಗಳನ್ನ ಮಾಡ್ತಾರೆ, ಯಾರ ಮೇಲೆ ಇದನ್ನಿಡ್ತಾರೆ ಅಂತ ನಂಬಿಕೆ ಇಟ್ಟು ಇವತ್ತು ಎನ್ ಡಿ ಅಭ್ಯರ್ಥಿಗಳೆಲ್ಲರೂ ಕೂಡ ಗೆಲ್ಸಿದ್ರು. ಅದ್ರ ಜೊತೆಲಿ ಇವತ್ತು ತಾಲೂಕಲ್ಲಿರ್ತಕ್ಕಂಥ ಎಲ್ಲ ಹಿರಿಯರು ಕೂಡ ಸೇರಿ ಮೋಹನ್ ಕುಮಾರ್ ಅವ್ರನ್ನ ವಿ ಎಸ್ ಎಸ್ ಸಹಕಾರ ಸಂಘದ ಅಧ್ಯಕ್ಷ ಮಾಡಬೇಕು, ವೇದಾವತಿ ಅವ್ರನ್ನ ಉಪಾಧ್ಯಕ್ಷ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡೋದು. ನಾವು ಇಷ್ಟೇ ಕೇಳೋದು, ಎಲೆಕ್ಷನ್ ಚುನಾವಣೆ ಮುಗೀತು, ಇಲ್ಲಿ ಕಾಂಗ್ರೆಸ್ನವರು ಕೂಡ ಮೂವರಿದ್ದಾರೆ, ಎನ್ ಡಿ ಅಭ್ಯರ್ಥಿಗಳು ಒಂಬತ್ತು ಜನ ಇದ್ದಾರೆ, ಎಲ್ಲರೂ ಜೊತೆಗೂಡ್ಕೊಂಡು ಈ ಸೊಸೈಟಿನ ತಾಲೂಕಲ್ಲೇ ಒಂದು ದೊಡ್ಡ ಸ್ಥಾನಕ್ಕೆ ತರಂತ ಕೆಲಸ ಮೋಹನ್ ಕುಮಾರ್ ನೇತೃತ್ವದಲ್ಲಿ ಆಗ್ಲಿ ಅಂತಕ್ಕಂಥದ್ದು ನನ್ನ ಬಯಕೆ. ಮುಂದೆ ಈ ಸೊಸೈಟಿನ ಅಭಿವೃದ್ಧಿ ಮತ್ತು ಪಂಥಕ್ಕೆ ತಗೊಂಡೋಗಿ, ಯಾಕೆಂದ್ರೆ ಇದು ಹಲವಾರು ಕೈಗಾರಿಕಾ ಪ್ರದೇಶ ಇರ್ತಕ್ಕಂಥ ಒಂದು ಕ್ಷೇತ್ರ, ಆ ಒಳ್ಳೆ ರೀತಿಯಾದ ಒಂದು ಚಟುವಟಿಕೆಗಳು ನಡೀತದೆ. ಆದ ಕಾರಣ ಅದನ್ನ ಅದನ್ನ ನಿಭಾಯಿಸ್ತಾರೆ, ಒಳ್ಳೆ ಹೆಸರು ತರ್ತಾರೆ. ಅವ್ರಿಗೆ ಹೆಸರು ಬಂದ್ರೆ ಇವತ್ತು ಯಾರು ಗೆಲುವಿಗೆ ಶ್ರಮ ಹಾಕಿದ್ರು ಅವ್ರೆಲ್ರಿಗೂ ಹೆಸರು ಬಂದಂಗೆ. ಅದ್ರ ಜೊತೆಲಿ ಮುಖ್ಯವಾದ ವಿಷಯ ಏನಪ್ಪ ಅಂದ್ರೆ, ಇವತ್ತು B D C C bank ಸದಸ್ಯ ಇರ್ತಕ್ಕಂಥದ್ದು ನಮ್ಮ ಹೋಬಳಿಲಿ, ನಮ್ಮ ತಾಲೂಕಲ್ಲಿ ಅವ್ರಿಗೆ ಸ್ವಲ್ಪ ತಿಳುವಳಿಕೆ ಸವಾಲು ಹೇಳ್ತಾರೆ, ನಾವೆಲ್ಲ ಸಹಕಾರ ಕೊಡ್ತೀವಿ ಅಂತೇಳಿ. ಆದ ಕಾರಣ ಅವರ ಜಯಣ್ಣರ ಒಂದು ಸಹಕಾರ ತಗೊಂಡು ಸೊಸೈಟಿನ ಮುನ್ನಡೆಸ್ಕೊಂಡು ಹೋಗ್ಲಿರ್ತಕ್ಕಂಥ ಅಭಿಲಾಷೆ. ಇನ್ನ ಆ ಈ ಒಂದು ವ್ಯವಸ್ಥೆಗೆ ಹನ್ನೆರಡು ಜನ ಕಾರ್ಯಕರ್ತರು ಯಾರ್ಯಾರು ಸಹಕಾರ ಕೊಟ್ಟರು ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸಕ್ಕೆ ಬಯಸ್ತೀನಿ. ನಮ್ಮಲ್ಲಿ ಇಲ್ಲಿಗೆ ಕಾಣದಲ್ಲಿ ಇಂದು ಕೂತ್ಕೊಂಡು ನಮ್ಮೆಲ್ಲರನ್ನೂ ಕೂಡ ಕೈ ಜೋಡಿಸೋಕ್ಕೆ ತೀರ್ಥ ಪ್ರಸಾದ್ ಅವರು ಬಹಳ ಶ್ರಮ ಹಾಕೋರೆ. ನಮ್ಮ ಬಿ ಎಂ ಎಸ್ ಅವರು ಅಲ್ಲಿ ಹೇಳ್ತಾವ್ರೆ, ಹಲವಾರು ಜನ ಮುಖಂಡರುಗಳು ನಮ್ಮ ಸುಮಾರು ಜನ ಅವರೇ, ಅವರೆಲ್ಲರೂ ಕೂಡ ಒಂದಲ್ಲ ಒಂದು ರೀತಿ ಈ ಒಂದು ಕಾರ್ಯಕ್ರಮ ಎಲ್ಲರೂ ಹೆಚ್ಚಿನ ರೀತಿಯಲ್ಲಿ ಇವತ್ತು ಹನ್ನೆರಡು ಜನನೂ ಕೂಡ ಒಮ್ಮತವಾಗಿ ಯಾರೂ ಕೂಡ ಮೋಹನ್ ಕುಮಾರ್ ಮತ್ತು ವೇದಾವತಿ ಅವರ ವಿರುದ್ಧವಾಗಿ ಅಪ್ಲಿಕೇಶನ್ ಹಾಕ್ತಲೆ ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡೋಕ್ಕೆ ಸಹಕರಿಸ್ತಕ್ಕಂಥ ಎಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ಬಯಸ್ತೀನಿ. ಅದ್ರ ಜೊತೆಗೆ ಈ ವ್ಯವಸಾಯ ಸಹಕಾರ ಸಂಘದ ಮೂರು ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತ ಬಂಧುಗಳಿಗೂ ಮತ್ತು ಮತದಾನ ನೀಡತಕ್ಕಂಥ ಎಲ್ಲ ಮತದಾರರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಈ ಹಲವಾರು ಜನ ನಮಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರೂ ಕೂಡ ಸಹಕಾರ ಕೊಟ್ಟರು, ಅವರೆಲ್ಲರೂ ಕೂಡ ಒಳ್ಳೇದಾಗಲಿ ಅಂತಕ್ಕಂಥದ್ದು ನನ್ನ ಬಯಕೆ. ಆ ಹನ್ನೆರಡು ಜನ ಜೊತೆಗೂಡಿ ಈ ಒಂದು ವ್ಯವಸಾಯ ಸಹಕಾರ ಸಂಘನ ತಾಲೂಕಲ್ಲಿ ಅತ್ಯುನ್ನತ ಮಟ್ಟಕ್ಕೆ ತರಬೇಕು ಅಂತಕ್ಕಂಥ ನನ್ನ ಬಯಕೆ. ಆ ಮೋಹನ್ ಕುಮಾರ್ ನೇತೃತ್ವದಲ್ಲಿ ಅವರೆಲ್ಲ ಸದಸ್ಯರು ಹಿರಿಯರಿದ್ದಾರೆ, ಶೇಷಣ್ಣರಿದ್ದಾರೆ, ಎಲ್ಲ ಜನ ಸದಸ್ಯರು ಹಿರಿಯರಿದ್ದಾರೆ, ಅವರೆಲ್ಲರೂ ಜೊತೆಗೂಡಿ ಈ ಸೊಸೈಟಿನ ತರ ಒಂದು ಉನ್ನತ ಸ್ಥಾನದಲ್ಲಿ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಈ ದಿನ ಸೋಂಪುರ ವಿ ಎಸ್ ಎಸ್ ಎನ್ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ ಅವಿರೋಧವಾಗಿ ಸರ್ವಾನುಮತದಿಂದ ಮೋಹನ್ ಕುಮಾರ್ ಅಧ್ಯಕ್ಷರು ಹಾಗೂ ವೇದವತಿಯವರನ್ನು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಕ್ಕೆ ಅವರಿಗೆ ತುಂಬ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಈ ನಮ್ಮ ಸೋಂಪುರ ವಿ ಎಸ್ ಎಸ್ ಅನ್ನು ತಾಲೂಕಲ್ಲಿ ಅತಿ ಹೆಚ್ಚಿನ ಲಾಭದಲ್ಲಿ ಪ್ರಥಮ ಸ್ಥಾನದಲ್ಲೈತೆ ಲಾಭಾಂಶದಲ್ಲಿ. ಇನ್ನು ಮುಂದೆ ಇವರ ನಮ್ಮ ಮೋಹನ್ ಕುಮಾರ್ ಸಾರಥ್ಯದಲ್ಲಿ ಉಪಾಧ್ಯಕ್ಷರಿರ್ತಾರೆ, ಎಲ್ಲ ನಿರ್ದೇಶಕರುಗಳು ಒಗ್ಗೂಡಿ ಈ ಈ ನಮ್ಮ ಸಂಘವನ್ನು ಇನ್ನೂ ಅತಿ ಹೆಚ್ಚಿನದಾಗಿ ಹೆಚ್ಚಿನ ಉನ್ನತ ಮಟ್ಟಕ್ಕೆ ತಗೊಂಡು ತಗೊಂಡೋಗ್ಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಅದ್ರ ಜೊತೆಗೆ ನಾವು ಬಿ ಡಿ ಸಿ ಬ್ಯಾಂಕ್ ನಾನು ನಿರ್ದೇ ತಾಲೂಕು ನಿರ್ದೇಶಕರಾಗಿದ್ದೀನಿ, ಇವರ ಜೊತೆಯಲ್ಲೂ ಕೂಡ ನಾನಿರ್ತೀನಿ. ಏನು ಸಂಘವನ್ನು ಉನ್ನತ ಮಟ್ಟಕ್ಕೆ ತಗೊಂಡೋಗಿ ಹೋಗಿ ಯಾವ ಸಾಲ ಸೌಲಭ್ಯಗಳದು, ಬೆಳೆ ಸಾಲ ಆಗ್ಬೋದು, ಪ್ರತಿಯೊಂದು ಸಾಲ ಕೊಡಿಸೋಕ್ಕೂ ನಾನು ಇವ್ರ ಜೊತೆ ಇರ್ತೀನಿ. ಇವರು ನಾನು ಒನ್ ಆಫ್ the ಡೈರೆಕ್ಟಾಗಿ ಇವ್ರ ಜೊತೆ ನಾನಿದ್ದು ಈ ಸೊಸೈಟಿನ, ಈ ಸಂಘವನ್ನು ಉನ್ನತ ಮಟ್ಟಕ್ಕೆ ತಗೊಂಡು ಹೋಗೋಕ್ಕೆ ಶ್ರಮಿಸ್ತೀನಿ. ಆದ್ದರಿಂದ ಎಲ್ಲ ನಮ್ಮ ಎನ್ ಡಿ ಎ ಅಧ್ಯಕ್ಷರು, ನಮ್ಮ ಜಗದೀಶ್ ಚೌಧರಿ ತಾಲೂಕು ಅಧ್ಯಕ್ಷರು ಹಾಗೂ ಎಲ್ಲ ಮುಖಂಡರುಗಳು, ನಮ್ಮ ಎರಡೂ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರುಗಳಿಗೆ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ.
ಇವತ್ತು V S S N V S S N ಸೊಸೈಟಿಯ ಅಧ್ಯಕ್ಷ, ಉಪಾಧ್ಯಕ್ಷ ಚುನಾವಣೆ ಇತ್ತು ಇವತ್ತು. ಆ ಚುನಾವಣೆ ಅವಿರೋಧವಾಗಿ ಆಯ್ಕೆಯಾಗಿದೆ. ಈ ನಮ್ಮ ಸೊಸೈಟಿನ ಇನ್ನು ಅತಿ ಹೆಚ್ಚಿನದಾಗಿ ಅಧ್ಯಕ್ಷರಾದಂಥ ಮೋಹನ್ ಕುಮಾರ್ ಅವರು, ಉಪಾಧ್ಯಕ್ಷಂತಾದ ವೇದಾವತಿಯವರು ಈ ನಮ್ಮ ಸೊಸೈಟಿನ ಅತಿ ಉನ್ನತ ಸ್ಥಾನಕ್ಕೆ ತಗೊಂಡೋಗ್ತಾರೆ ಅಂತೇಳಿ ನಾವೆಲ್ಲರೂ ಸಹ ಸದಸ್ಯರುಗಳು ಎಲ್ಲರೂ ಸೇರಿ ಬಯಸಿದ್ದೀವಿ. ಅದೇ ರೀತಿಯಾಗಿ ಅವರು ಉನ್ನತ ಸ್ಥಾನಕ್ಕೆ ತಗೊಂಡೋಗ್ತಾರೆ ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ. ಇನ್ನು ಮಾತಾಡೋದೇನು ಅವಶ್ಯಕತೆ ಏನಿಲ್ಲ, ಇಲ್ಲಿಂದ ಎಲ್ಲ ನಾವು ಮಾತಾಡಿದ್ದೀವಿ, ಎಲ್ಲ ಒಮ್ಮತವಾಗಿ ಏನೇನಾಯಿತು ಎಲ್ಲ ಎಳೆ ಎಳೆಯಾಗಿ ನಿಮ್ಮ ಮಾಧ್ಯಮ ಮುಖಾಂತರ ಎಲ್ಲ ಬಿಡಿಸಿಟ್ಟಿದ್ದೀವಿ. ಈಗ ಮಾತಾಡೋದ್ರಲ್ಲಿ ಅದೇನೋ ಅವಶ್ಯಕತೆ ಏನಿಲ್ಲ ಅಂತ ಅನಿಸ್ತೀನಿ. ಇನ್ನು.
ಇನ್ನು ಕಾರ್ಯಕ್ರಮದಲ್ಲಿ ಎನ್ಡಿಎ ಪಕ್ಷದ ಕಾರ್ಯಕರ್ತರು, ಮುಖಂಡರು ಸಿಹಿ ಹಂಚಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ರು. ಕಾರ್ಯಕ್ರಮದಲ್ಲಿ ಬಿಜೆಪಿ ತಾಲೂಕು ಅಧ್ಯಕ್ಷ ಜಗದೀಶ್ ಚೌಧರಿ, ನೂತನ ಅಧ್ಯಕ್ಷ ಮೋಹನ್ ಕುಮಾರ್, ಉಪಾಧ್ಯಕ್ಷೆ ವೇದಾವತಿ, ಬಿಜೆಪಿ ಹಾಗೂ ಜೆಡಿಎಸ್ನ ಕಾರ್ಯಕರ್ತರು, ಮುಖಂಡರು ಹಾಜರಿದ್ದರು.